Hi, good morning ಎಲ್ರಿಗೂ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಆಲ್ಮೋಸ್ಟ್ ಒಂದು ವೀಕಿಂದ ಯಾವ ವೀಡಿಯೋಸ್ನೂ ಹಾಕೋದಕ್ಕಾಗಲಿಲ್ಲ. ಅದಕ್ಕೆ ರೀಸನ್ ಏನಂದರೆ, ಮನೇಲಿ ಇರೋ 4 ಜನಕ್ಕೆ ಹುಷಾರಿಲ್ಲ. ಕಂಟಿನ್ಯೂಸಾಗಿ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ರಿಗೆ ಜ್ವರ ಎಲ್ಲ ಬರ್ತಾನೆ ಇದೆ. ಸೊ ಒಬ್ಬರು ಹುಷಾರಾಗ್ತಿದ್ದಾರೆ ಅಂದ್ಕೊಂಡಂಗೆ ಇನ್ನೊಬ್ರಿಗೆ ಹುಷಾರು ತಪ್ತಿದೆ. ಸೊ ಇದೇ ಥರ ಒಂದು ವಾರದಿಂದ ಒಬ್ಬರು ನೋಡ್ಕೊಳ್ಳೋದ್ರಲ್ಲಿ ಒಬ್ಬರು ನೋಡ್ಕೊಳ್ಳೋರು ಒಬ್ಬರು ತುಂಬ ಬ್ಯುಸಿ ಆಗಿಬಿಟ್ಟಿದ್ವಿ. ಸೊ ಈಗಲೂ ಕೂಡ ಯಾರಿಗೂ ಕೂಡ ನೆಗಡಿ ಇನ್ನೂ ಹೋಗಿಲ್ಲ, ಜ್ವರ ಹೋಗಿದೆ ಅಷ್ಟು ಬಿಟ್ಟರೆ ನೆಗಡಿ ಯಾರಿಗೂ ಹೋಗಿಲ್ಲ, ಕೆಮ್ಮು ಕೂಡ ಹಾಗೇ ಇದೆ. ಸೊ ಇದ್ರ ಮಧ್ಯ ನಾನು ವ್ಲಾಗ್ ಮಾಡಿ ಹಾಕೋದಕ್ಕಾಗಿಲ್ಲ, ಯಾಕಂದ್ರೆ ನಮಗಾದರೆ ಓಕೆ, ಮಕ್ಳಿಗೂ ಕೂಡ ಇಬ್ರಿಗೂ ಕೂಡ ಹುಷಾರಿರಲಿಲ್ಲ. ಸೊ ಅದಕ್ಕೋಸ್ಕರನೇ ನಾನು ಯಾವ ವ್ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಸರಿ ಅಂತ ಹೇಳಿ ಇವತ್ತು ಗೌರಿ ಹಬ್ಬ ಅಲ್ವಾ, ಸೊ ಗೌರಿ ಹಬ್ಬ ಆದರೂ ಕೂಡ ನನ್ನ ಮಗನಿಗೇನು ಸ್ಕೂಲ್ ರಜೆ ಇರಲಿಲ್ಲ. ಸೊ ಅವ್ನ ಆ್ಯಸ್ ಯೂಶ್ವಲ್ ಸ್ಕೂಲ್ಗೆ ರೆಡಿ ಮಾಡಿ ಕಳಿಸಿ, ಸೊ ಇವನಿಗೂ ಕೂಡ ಸ್ಕೂಲ್ಗೆ, ಸಾರಿ ಸ್ಕೂಲ್ಗೆ ಅಂತಿದ್ದೀನಿ, ಇವನಿಗೂ ಕೂಡ ಸ್ನಾನ ಮಾಡಿಸ್ದೆ. ಸೊ ಹಾಗೆ ಒಂದು ಸ್ವಲ್ಪ ದೊಡ್ಡಬಳ್ಳಾಪುರ ಹೋಗಬೇಕಿತ್ತು. ಸೊ ಅಮ್ಮಂಗೆ ಸೀರೆ ತೊಗೊಂಡಿದ್ದೆ. ಸೊ ಆ ಸ್ಟಿಚ್ ಕೊಟ್ಟಿದ್ದೆ, ಸೊ ಈಸ್ಕೊಂಬರ್ಬೇಕಿತ್ತು. ಸೊ ಹೆಂಗೋ ಸಾಯಂಕಾಲ ಊರಿಗೆ ಹೋಗ್ತೀನಲ್ಲ ಗೌರಿ ಹಬ್ಬಕ್ಕೆ, ಸೊ ಹಾಗೆ ತೊಗೊಂಡು ಹೋಗೋಣ ಅಂತ ಹೇಳಿ ದೊಡ್ಡಬಳ್ಳಾಪುರ ಹೋಗಿ ತೊಗೊಂಬಂದ್ಬಿಡೋಣ, ಸಾಯಂಕಾಲ ಅವ್ನು ಸ್ಕೂಲಿಂದ ಬಂದಮೇಲೆ ಊರಿಗೆ ಹೊರಡ್ತೀವಿ. ಸೊ ಅದಕ್ಕೆ ಇವನಿಗೆ ತಲೆಗೆ ಮಾಡಿಸ್ಲಿ, ಯಾಕಂದರೆ 4 ಡೇಸಿಂದ ಇವ್ನಿಗೆ ಹುಷಾರಿಲ್ಲ. ಈಗಲೂ ಕೂಡ ಬಿಟ್ಟು ಬಿಟ್ಟು ಜ್ವರ ಬರ್ತಿದೆ. ಡಾಕ್ಟ್ರಿಗೆ ಹೇಳಿದ್ರೆ ಬ್ಲಡ್ ಚೆಕಪ್ ಏನೂ ಬೇಡ, ಒಂದು ಸಿರಪ್ಸ್ ಕಂಟಿನ್ಯೂಸ್ ಆಗಿ 3 ಡೇಸ್ ಹಾಕಿ ಅಂತ ಹೇಳಿದರು. ನಿನ್ನೆ ಹೋಗಿದ್ವಿ. ಸೊ ಸರಿ ಹಾಕ್ತಿದ್ದೀವಿ. ಇನ್ ಕೇಸ್ ಏನಾದರೂ 3 ಡೇಸ್ ಆದಮೇಲೂ ಕೂಡ ವಾಸಿ ಆಗಿಲ್ಲ ಅಂದರೆ ನೆಕ್ಸ್ಟ್ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ, ನೋಡುವ. ಸೊ ಹಾಗೆ ನಾವು ಕೂಡ ಇಲ್ಲೇ ಹೇಳ್ದೆ ಅಲ್ವಾ, ಅಮ್ಮ ಸೀರೆ ಸ್ಟಿಚ್ ಕೊಟ್ಟಿದ್ದೆ. ಸೊ ಅದಾಗೆ ಈಸ್ಕೊಂಡು ಹಾಗೆ MG garden ಹತ್ರ ಕೆಲಸ ಎಲ್ಲಿವರೆಗೂ ಬಂದಿದೆ ಅಂತ ನಡುವೆ ಒಂದು ವಾರದಿಂದ ನಾನು ಹೋಗಿರಲಿಲ್ಲ. ಸೊ ಎಲ್ಲ ಪ್ಲಾಸ್ಟಿಂಗ್ ಮಾಡ್ತಿದ್ದಾರೆ. ಸೊ ಹಾಗೆ ನವೆಂಬರಲ್ಲಿ ಗೃಹ ಪ್ರವೇಶ ಅಂದ್ಕೊಂಡಿದ್ದೀವಿ ನಮ್ಮದು. ಸೊ ಅದನ್ನೆಲ್ಲ ಬೇಗ ಬೇಗ ಮುಗಿಸ್ಕೊಬೇಕು ಕೆಲಸ, ಇನ್ನೂ ತುಂಬ ಕೆಲಸದ ವೈರಿಂಗ್ ಇದೆ, ಪೇಂಟಿಂಗ್ ಇದೆ, ಇಂಟೀರಿಯರ್ ಮಾಡಿಸೋದಿದೆ. ಸೊ ತುಂಬ ಕೆಲಸ ಇದೆ, ಎಲ್ಲ ಬೇಗ ಬೇಗ ಮಾಡಿಸ್ಕೊಳ್ಬೇಕು. ಸೊ ಒಂದು ವಾರದಿಂದ ಹೋಗಿರಲಿಲ್ಲ, ಎಲ್ಲಿವರೆಗೂ ಆಗಿದೆ ಕೆಲಸ ಅಂತ. ಸೊ ಹಾಗೆ ಅದನ್ನು ನೋಡಿಕೊಂಡು ದೊಡ್ಡಬಳ್ಳಾಪುರದಲ್ಲಿ ಕೆಲಸ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಸೊ ಹಾಗೆ ಇನ್ ಕೇಸ್ ಏನಾದರೂ ಬರೋ ಟೈಮಲ್ಲಿ ನನ್ನ ಮಗನಿಗೇನಾದರೂ ನಾನು ಬಟ್ಟೆ ಕೊಟ್ಟಿರೋ ಸ್ಟಿಚಿಂಗ್ ಕೊಟ್ಟಿರೋ ಆ ಶಾಪ್ ಹತ್ರದಿಂದ ಸ್ಕೂಲ್ಗೆ 1 ಕಿಲೋಮೀಟರ್ ಏನೋ 1 or 2 kilometres ಬರುತ್ತೆ. ಸೊ ಇನ್ ಕೇಸ್ ಏನಾದರೂ ಅದೇ ಟೈಮಿಂಗ್ಸ್ ಆಗಿದ್ರೆ, ಬಿಡೋ ಟೈಮಿಂಗ್ಸ್ ಆಗಿದ್ರೆ ಹೋಗಿ ಹಂಗೆ ಅವನ್ನೂ ಕರ್ಕೊಂಬಂದ್ಬಿಡೋಣ ಅಂತ ಹೇಳಿ ಹೋಗ್ತಿದ್ದೀವಿ. ನನ್ನ ಮಗ ಫಸ್ಟ್ ಆದರೆ ಸುಮ್ಮನೆ ಕೂತ್ಕೊತಿದ್ದ ಕಾರಲ್ಲಿ ಸುತ್ತು ನೋಡಿಕೊಂಡು, ಬಟ್ ಈಗ ಹಿಡಿಯೋದಕ್ಕೆ ಆಗ್ತಿಲ್ಲ ಅವನನ್ನು ಕಾರಲ್ಲಿ. ಸೊ ಹಾಗೆ ಇಲ್ಲ, ನಾವೆಲ್ಲ ಮುಗಿಸ್ಕೊಂಡು ಬರೋಷ್ಟ್ರೊಳಗೆ ಟೈಮ್ ಆಗಿತ್ತು. ಇವ್ನು ಆ್ಯಸ್ ಯೂಶ್ವಲ್ ಬಂದು ವ್ಯಾನಲ್ಲಿ ಇಳಿದು ವೆಯ್ಟ್ ಮಾಡ್ತಿದ್ದ. ಸೊ ಇವನ್ನ ಕರ್ಕೊಂಡು ಸರಿ ಅಂತ ಹೇಳಿ ಊರಿಗೆ ಹೊರಟ್ವಿ. ಸೊ ನಾವು ಹಂಗೆ ಹೋಗಲಿಲ್ಲ. ಸೊ ಮನೆಗೆ ಹೋಗಿ ಅವನಿಗೆ ಡ್ರೆಸ್ ಚೇಂಜ್ ಮಾಡಿಕೊಂಡು, ಸೊ ನಂದೊಂದಷ್ಟು ಥಿಂಗ್ಸ್ ತೊಗೊಳ್ಬೇಕಿತ್ತು ಮಗುದು ಎಲ್ಲನೂ. ಸೊ ಅದನ್ನೆಲ್ಲ ತೊಗೊಂಡು ನಾವು ಊರಿಗೆ ಹೊರಟ್ವಿ. ನಾವು ಆ್ಯಕ್ಚುಲಿ ಮಳೆ ಬೀಳ್ತಿರಲಿಲ್ಲ, ಸಡನ್ನಾಗಿ ಹನಿ ಕೂಡ ಸ್ಟಾರ್ಟ್ ಆಯಿತು ಜೋರಾಗಿ ಬೀಳೋದಕ್ಕೆ.
ಸೊ ಏನಾಯಿತು ಅಂದರೆ, ಅಲ್ಲಿ ನಮಗೆ ಇವನಿಗೆ ಬಸ್ಸು ವ್ಯಾನ್ ಸ್ಟಾಪ್ ಆದಮೇಲೆ ಒಂದು ಮನೆ ಇದೆ, ಅಲ್ಲೋಗಿ ವೆಯ್ಟ್ ಮಾಡ್ತಿರು, ನಾವು ಕರ್ಕೊಂಡು, ನಮ್ಗೆ ಗೊತ್ತಿರೋರ ಮನೆ ಇದೆ, ಅವ್ರ ಮನೇಲಿ ಕುತ್ಕೊಂಡು ವೆಯ್ಟ್ ಮಾಡ್ತಿರು ಅಂತ ಹೇಳಿದ್ವಿ. ಸೊ ನಾವು ಒಂದು 2-3 ನಿಮಿಷ ಬೇಗ ಹೋಗಿದ್ವಿ. ಬೇಗ ಹೋಗ್ಬಿಟ್ಟು ಅಲ್ಲಿ ವ್ಯಾನಿಗೆ ಕಾಯ್ತಿದ್ವಲ್ಲ, ಸೊ ಅಲ್ಲಿ ಅಂಕಲ್ ಅಂಗಡಿ ಇದೆ, ಅಂಕಲ್ ಅಂಗಡಿ ಕೇಳಿದ್ದಕ್ಕೆ ಇನ್ನೂ ಬಂದಿಲ್ಲ ಇರ್ರಿ ಅಂದರು. ಸೊ ಸರಿ ಹಂಗೆ ಬರ್ತಾನೆ ವ್ಯಾನಲ್ಲಿ ಇಳಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ವೆಯ್ಟ್ ಮಾಡ್ತಿದ್ವಿ. ಬಟ್ ಇದಕ್ಕೂ ಮುಂಚೆನೇ ಅವ್ನು ಬಂದು ಅವ್ರ ಮನೇಲಿ ಕುತ್ಕೊಂಡು ಪಾಪ ಅವ್ನು ವೆಯ್ಟ್ ಮಾಡ್ತಿದ್ದಾನೆ. ನನಗೆಲ್ಲೋ ಸ್ಟ್ರೈಕ್ ಆಯಿತು, ಇನ್ ಕೇಸ್ ಏನಾದರೂ ಅಂಕಲು ನೋಡದೇ ಇರ್ಬೋದು, ಅಕಸ್ಮಾತ್ ಕಸ್ಟಮರ್ ಬಂದಾಗ ಅವರು ನೋಡದೇ ಇರ್ಬೋದು, ಮನೇಲಿ ಹೋಗಿ ನೋಡ್ಕೊಂಡು ಬನ್ನಿ ಒಂದ್ಸಲಿ ಅಂತ ಹೇಳಿದಾಗ ಅವ್ರ ಮನೇಲಿ ನೋಡಿದಾಗ ಇದ್ದ, ಆಗೋಗಿ ಕರ್ಕೊಂಡು ಬಂದಿದ್ವಿ. ಸೊ ನೋಡಿ ಇದಿದೆಯಲ್ಲ, ಇದು ನಮ್ಮೂರಿಗೆ ಇದು ಏನು ಕಾಡು ಪ್ರದೇಶ ಥರ ಇದೆ. ಈ ಕಾಡು ಪ್ರದೇಶನ ದಾಟಿ ಹೋದರೆ ನಮ್ಮೂರು ಸಿಗೋದು. ಸೊ ಸೀರಿಯಸ್ ಆಗಿ ರಾಬರಿ ಈ ಥರ ಕಳ್ತನಗಳು ಮಾಡೋಕ್ಕೆ ಒಳ್ಳೆ ಪ್ಲೇಸ್ ಇದೆ ಅನ್ನೋ ಥರ ಇದೆ. ಸೊ ಅಷ್ಟು ಇಷ್ಟು ಹಬ್ಬದ ಟೈಮ್ ಆಗಿರೋದ್ರಿಂದ ಈ ಥರ ಗಾಡಿಗಳು ಹೋಗ್ತಿದೆ. ಇಲ್ಲ ಅಂದರೆ ತುಂಬ ಅಂದರೆ ತುಂಬ ರೇರ್ ಇಲ್ಲೆಲ್ಲ ಗಾಡಿಗಳು ಓಡಾಡೋದು. ಇಷ್ಟೊತ್ತಾದರೆ ಯಾಕಂದರೆ ಕತ್ತಲೆ ಅಲ್ಲ, ಯಾರು ಓಡಾಡ್ತಾರೆ ಅಂತ ಅನ್ನೋ ಥರ ಇರುತ್ತೆ. ಸಖತ್ ಕಾಡಿದ್ದಂಗಿದೆ. ಈ ಕಾಡು ಬಿಟ್ಟು ಹೋದ್ರೇ ನಮ್ಮೂರು ಸಿಗೋದು ಅಂತಲೇ ಹೇಳ್ಬೋದು. ಬಟ್ ಅಂದರೆ ನೇಚರ್ ಮಧ್ಯೆ ಇರೋ ಥರ ಫೀಲ್ ಅನಿಸುತ್ತೆ ನಮ್ಮೂರಿಗೆ. ಸುತ್ತು ಕೂಡ ಬೆಟ್ಟ ಗುಡ್ಡ ನದಿ ಅಂತ ಆ ಥರ, ಸಾರಿ ನದಿ ಯಾವುದೂ ಇಲ್ಲ, ಬೆಟ್ಟ ಗುಡ್ಡ ಜಾಸ್ತಿ ಇದೆ, ಮರ ಎಲ್ಲ ಜಾಸ್ತಿ. ಸೊ ಹಾಗೆ ಹಬ್ಬದ ದಿನ, ಗಣೇಶ ಹಬ್ಬದ ದಿನ ಎದ್ದು ಸೊ ದೇವ್ರಿಗೆಲ್ಲನೂ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೆ. ಬಟ್ ಈ ಸರಿ ಪ್ರತಿ ವರ್ಷ ಕಂಟಿನ್ಯೂಸ್ ಆಗಿ 3 ವರ್ಷದ ಹಬ್ಬದಕ್ಕಿಂತ ಈ ಸರಿ ಒಂದು ಸ್ವಲ್ಪ ಬೋರಿಂಗ್ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿ ಸರಿ ನಮ್ಮ ಆಂಜನೇಯ ದೇವಸ್ಥಾನ ನಿಮಗೆಲ್ಲರೂ ನೋಡಿರ್ತೀರ ಅಂದ್ಕೊಂಡಿದ್ದೀನಿ, ಹಾಕಿರೋ ವ್ಲಾಗ್ಸಲ್ಲಿ ನೋಡಿದ್ರೆ ಗೊತ್ತಿರುತ್ತೆ. ಪ್ರತಿ ಸಲ ಈ ಥರ ಗಣೇಶ ಹಬ್ಬ ಬಂದಾಗ ಅಂದರೆ ನಮ್ಮದು ಮನೇಲಿ ಊರಿಗೆ ಮೇಲಕ್ಕಿರೋದು. ಸೊ ನಮ್ಮ ಮನೆಯವರೆಲ್ಲ ಸೇರಿಕೊಂಡು, ಅದರಲ್ಲೂ ನಮ್ಮ ಮನೆ, ನಮ್ಮ ಚಿಕ್ಕಪ್ಪ ಅವ್ರ ಮನೆಯೆಲ್ಲ ಸೇರಿಕೊಂಡು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ವಿ. ಆಂಜನೇಯ ದೇವಸ್ಥಾನದ ಹತ್ರ ಗಣೇಶನ ತಂದು ಇಟ್ಟು ಒಳ್ಳೆ ಡೆಕೋರೇಷನ್ನು, ಯಾರು ತುಂಬ ಎಕ್ಸ್ಪೀರಿಯೆನ್ಸ್ ಇದ್ದವ್ರು ಮಾಡ್ತಾರೆ ಡೆಕೋರೇಷನು, ಆ ಥರ ಡೆಕೋರೇಷನ್ ನಾವೇ ರಾತ್ರಿಯೆಲ್ಲ ನಿದ್ದೆ ಕೆಟ್ಕೊಂಡು ಬೆಂಗ್ಳೂರಿಗೆ ಹೋಗಿ ಒಂದಷ್ಟು ಐಟಮ್ಸ್ನ ತಂದು, ಬೆಂಗ್ಳೂರಿಗೆ ಹೋಗಿ ತಂದು ರಾತ್ರಿಯೆಲ್ಲ ನಿದ್ದೆ ಕೆಟ್ಕೊಂಡು ಕ್ಲೀನಾಗಿ ನಮ್ಗೆ ಹೆಂಗೆ ಬೇಕು ಹಾಗೆ ಪ್ರತಿ 3 ವರ್ಷ ಆಯ್ತು, ಮೊನ್ನೆಗೆ 3 ವರ್ಷ ಆಯ್ತು, ಈ ವರ್ಷ ಇಟ್ಟಿದ್ರೆ 4 ವರ್ಷ ಆಗ್ತಿತ್ತು. 3 ವರ್ಷ ಒಂದೊಂದು ಥರ ಒಂದೊಂದು ಥರ ಡಿಸೈನ್ ಮಾಡಿ 3 ವರ್ಷಕ್ಕಿಂತ ಒಂದೊಂದು ಅಡಿ ಅಥವಾ ಎರಡೆರಡು ಅಡಿ ದೊಡ್ಡ ಗಣೇಶನ ತರ್ತಿದ್ವಿ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ವಿ ಅಂತಲೇ ಹೇಳ್ಬೋದು. ಹಾಗೆ ನಾವು ಸಪ್ರೇಟ್ ಗಣೇಶ ಇಟ್ಕೊಂಡ್ರೂ ಕೂಡ ಊರಲ್ಲಿ ಇರೋ ಊರಿಗಂತ ಒಂದು ಗಣೇಶ ಇಡ್ತಾರಲ್ಲ ಸರ್ಕಲಲ್ಲಿ, ಸೊ ಆ ಗಣೇಶನ ಕೂಡ ಪಾಪ ಅವರು 20,000 30,000 ಈ ಥರ ಡೊನೇಟ್ ಮಾಡ್ತಿದ್ರು. ಸೊ ಆದರೂ ಈ ವರ್ಷ ಕೆಲಸಗಳು ಜಾಸ್ತಿ ಇತ್ತು, ನಮಗೂ ಪಪ್ಪನಿಗೂ ಊರ ಮೆಂಬರ್ ಆಗಿರೋದ್ರಿಂದ ಊರಲ್ಲೇ ಇರಲಿ, ನಾವಿಟ್ಟರೆ ಒಂದು ಸ್ವಲ್ಪ ಅಷ್ಟು ಕಂಫರ್ಟಬಲ್ ಇರೋಲ್ಲ ಅಂತ ಹೇಳೋದಕ್ಕಿಂತ ಹೆಂಗೋ ನಮ್ಮ 3 ವರ್ಷ ಆಗಿತ್ತು ಅಂತ ನಾವು ಸ್ಕಿಪ್ ಮಾಡಿದ್ವಿ ಈ ವರ್ಷ. ಬಟ್ ನಮ್ಗೆ ಅಷ್ಟೊಂದು ಸಮಾಧಾನ ಇರಲಿಲ್ಲ, ಏನು ಮಾಡೋದು ಏನು ಮಾಡೋದು ಅಂದರೆ ನೋಡಿ ಈ ಗಣೇಶನ ಮನೇಲಿ ಇತ್ತು, ಈ ಗಣೇಶನ ಪಪ್ಪ ಅವ್ರ ಫ್ರೆಂಡು ಯಾರೋ ಗಿಫ್ಟ್ ಮಾಡಿದ್ದಿದ್ದು ಮನೆ ಗೃಹ ಪ್ರವೇಶಕ್ಕೆ. ಹೆಂಗೋ ಈ ಗಣೇಶ ಇದೆ, ಈ ಗಣೇಶನ ಪುಟ್ಟ ಗಣೇಶ, ಈ ಗಣೇಶನ ಇಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಇದನ್ನು ಮನೆಯಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಮನೇಲಿ ಶೋಕೇಶಲ್ಲಿತ್ತು, ಇದನ್ನು ತೆಗೆದು ಹೆಂಗೆ ಪೂಜೆ ಮಾಡ್ತಿದ್ದೀನಿ. ಇದಕ್ಕೆಲ್ಲನೂ ಒಂದು ಸ್ವಲ್ಪ ಅಲಂಕಾರ ಮಾಡಿಕೊಂಡು ಪೂಜೆ ಮಾಡ್ತಿದ್ದೀನಿ. ಬಟ್ ಸೀರಿಯಸ್ ಆಗಿ ಪ್ರತಿಯೊಂದು ಗಣೇಶ ಹಬ್ಬ ಆದರೂ ಕೂಡ ಎಷ್ಟು ಗ್ರ್ಯಾಂಡಾಗಿ ಮಾಡ್ತಿದ್ವಿ ಅಂದರೆ ಅಷ್ಟು ಗ್ರ್ಯಾಂಡಾಗಿ ಮಾಡ್ತಿದ್ವಿ. ಹೋದ ವರ್ಷ ನಮಗೆ ಗೊತ್ತಿಲ್ಲದೆ ರೀತಿಯಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ಯಾರಾದರೂ ಎಲ್ಲರೂ ಕೇಳೋರು, ಏನು ಡೆಕೋರೇಷನ್ನವ್ರನ್ನ ಕರೆಸಿ ಮಾಡಿಸಿದ್ದೀರಾ, ಯಾವ ಡೆಕೋರವ್ರು ಮಾಡಿದ್ದು ಅಂತ ಕೇಳ್ತಿದ್ರು. ಅಷ್ಟು ಚೆನ್ನಾಗಿ ಮಾಡ್ತಿದ್ರು. ಅದರಲ್ಲೂ ನನ್ನ ತಮ್ಮ ಈ ಥರ ಏನಾದರೂ ಫಂಕ್ಷನ್ಸ್ ಬಂತು ಅಂದರೆ ಅವ್ನು ನಿದ್ದೆ ಎಲ್ಲ ಬಿಟ್ಬಿಟ್ಟು ಫುಲ್ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾನೆ. ಅವ್ನಿಗೆ ಅಷ್ಟು ಇಷ್ಟ ಈ ಥರದ್ರಲ್ಲೆಲ್ಲ ಮಾಡೋದು, ಅಷ್ಟು ಭಕ್ತಿ ಕೂಡ. ಸೊ ಸರಿ ಅಂತ ಇಡೋದಕ್ಕಾಗಲಿಲ್ಲ ಅಂದ್ಬಿಟ್ಟು ಮನೇಲಿರೋದನ್ನು ನಾನು ಈ ಥರ ಎಲ್ಲ ನೀಟಾಗಿ ನೋಡಿ ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಆಲ್ರೆಡಿ ತುಳಸಿ ಎಲ್ಲ ಇತ್ತು. ಇನ್ನು ಗಣಪತಿಗೆ ಮೇಯ್ನ್ ಅಂತಂದರೆ ಗರಿಕೆ. ಸೊ ಆ ಗರಿಕೆ ಎಲ್ಲ, ಗರಿಕೆ ನಮ್ಮ ಮನೆ ಸುತ್ತು ಕೂಡ ಇತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬಟ್ ಎಲ್ಲ ಹುಲ್ಲು ಅಂದ್ಬಿಟ್ಟು ಎಲ್ಲ ಕಳೆ ಔಷಧಿ ಹೊಡೆದ್ಬಿಟ್ಟಿದ್ದಾರೆ. ಸೊ ಆ ಗರಿಕೆ ಹುಲ್ಲನ್ನ ಹುಡ್ಕೊಂಡು ನಾನು ಆಂಜನೇಯನ ದೇವಸ್ಥಾನ ಹತ್ರನೇ ಹೋಗಿ ಅಲ್ಲಿ ಕಿತ್ಕೊಂಡು ಬಂದು ಇಟ್ಟಿದ್ದೀನಿ ಮತ್ತೆ. ಸೊ ಅಂದರೆ ಇದನ್ನೆಲ್ಲ ನಮ್ಮ ಮನೇಲಿ ನಾನು ಇಟ್ಟಿದ್ದಾದಮೇಲೆ ಒಬ್ಬೊಬ್ಬರಾಗೆ ಬಂದು ನೋಡಿದ್ದು. ಎಲ್ಲರೂ ಕೂಡ ಸಖತ್ ಅಂದರೆ ಸಖತ್ ಶಾಕ್ ಆದರು ಇದನ್ನೆಲ್ಲ ನೋಡಿ. ಎಲ್ರಿಗೂ ಖುಷಿ ಆಯಿತು, ಪರವಾಗಿಲ್ಲ ನಮ್ಮ ದೇವ್ರ ಮನೇಲಿ ಗಣೇಶನ ಇಟ್ಟಿದ್ದೀವಿ ಅಂತ. ತುಂಬ ಕ್ಯೂಟಾಗಿತ್ತು ಗಣೇಶ ಕೂಡ. ಹಾಗೆ ತುಳಸಿ ಎಲ್ಲ ಇತ್ತು, ತುಳಸಿ ಹಾರನೇ ಹಾಕಿದ್ದೆ ನಾನು. Because ನನಗೆ ನಿನ್ನೆ ಯಾವುದೇ ರೀತಿ ಪ್ಲ್ಯಾನ್ ಇರಲಿಲ್ಲ. ಇನ್ ಕೇಸ್ ಏನಾದರೂ ಪ್ಲ್ಯಾನ್ ಇದ್ದರೆ ನಾನು ಏನಾದರೂ ಡೆಕೋರೇಷನ್ ಐಟಮ್ಸ್ ತೊಗೊಂಡು ಬರ್ತಿದ್ದೆ, ಬಟ್ ಇರಲಿಲ್ಲ. ಇಲ್ಲಿ ನನ್ಗೆ ಇಲ್ಲಿಗೆ ಬಂದಮೇಲೆ ಮಾರ್ನಿಂಗ್ ನನಗೆ ಅದೆಲ್ಲ ಮಾರ್ನಿಂಗ್ ಏನಕ್ಕೋ ಶೋಕೇಶ್ ಕಡೆ ನೋಡಿದಾಗ ಇತ್ತು ಗಣಪತಿ. ಸೊ ಇದನ್ನು ಇಡೋಣ, ಯಾಕೋ ಬೋರಿಂಗ್ ಅನಿಸುತ್ತಲ್ಲ, ಇದನ್ನು ಇಡೋಣ ಅಂತ ಹೇಳಿಬಿಟ್ಟು ಅದನ್ನು ಇಟ್ಟು ಆ ಒಂದು ಸೆಕೆಂಡ್ಸಲ್ಲಿ ನಾನು ಮಾಡಿದ್ದು ಆ ಡೆಕೋರೇಷನ್ ಅಂತಲೇ ಹೇಳ್ಬೋದು. ಮನೇಲಿ ಏನು ಮನಿ ಪ್ಲ್ಯಾಂಟ್ ಇತ್ತು ಅದು, ಮತ್ತು ಸುಗಂಧ ಗಿಡ ಎಲ್ಲ ಅಮ್ಮ ಹಾಕಿದ್ರು, ಅದರಲ್ಲೆಲ್ಲ ಫ್ಲವರ್ಸ್ ಕಿತ್ಕೊಂಬಂದು ಆ ಕಡೆ ಈ ಕಡೆ ಬಾಟ್ಲಲ್ಲಿ ಹಾಕಿ ಇಟ್ಟು, ಫ್ರೂಟ್ಸ್ ಇತ್ತು, ಈ ಥರ ಫ್ರೂಟ್ಸ್ ಎಲ್ಲ ಇಟ್ಟು ಗಣಪತಿನ ಕ್ಯೂಟಾಗಿ ರೆಡಿ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಥರ ಎಲ್ಲ ದೇವ್ರ ಮನೆಯಲ್ಲೆಲ್ಲ ಪೂಜೆ ಮಾಡಿ, ಹಾಗೂ ನನ್ನ ಮಗನಿಗೆ ದೇವ್ರನ್ನ ಸ್ವಲ್ಪ ಭಕ್ತಿ ಜಾಸ್ತಿ, ಅವ್ನು ನಾನು ಪೂಜೆ ಮಾಡ್ತೀನಿ ಅಂತ ಬಂದ. ಸೊ ಸರಿ ಅಂತ ಹೇಳಿ ಅವನ ಕೈಯಲ್ಲಿ ಕೂಡ ಪೂಜೆ ಮಾಡಿಸಿ. ಸೊ ನಾವು ಊರೊಳಗಡೆ ಹೋಗಿ ಒಂದಷ್ಟು ದೇವ್ರುಗಳಿದೆ ಊರೊಳಗಡೆ ಅಲ್ವಾ, ಊರಲ್ಲಿರೋ ಪ್ರತಿ ದೇವ್ರಿಗೂ ಕೂಡ ಪೂಜೆ ಮಾಡ್ಕೊಂಬರ್ಬೇಕಿತ್ತು. ನಮ್ಮ ಕಡೆ ಈ ಹಬ್ಬಕ್ಕೆ ಅದು ಆ ಥರ ಮಾಡ್ಕೊಂಡು ಬರ್ತಾರೆ. ಬೇರೆಯವ್ರ ಕಡೆ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಆ ಥರ ಮಾಡ್ಕೊಂಡು ಬರ್ತಾರೆ. ಸರ್ಕಲಲ್ಲಿ ಅಥವಾ ಊರಲ್ಲಿ ಯಾವ್ಯಾವ ದೇವಸ್ಥಾನ ಇದೆ ಎಲ್ಲ ದೇವಸ್ಥಾನಕ್ಕೂ ಈ ಹಬ್ಬದ ದಿನ ಪೂಜೆ ಮಾಡ್ತಾರೆ. ಹಾಗೆ ತೀರೋದರ್ಗು ಕೂಡ ಆ ಸ್ಮಶಾನಕ್ಕೆ ಹೋಗಿ ಪೂಜೆ ಮಾಡ್ತಾರೆ. ನಮ್ಮ ಕಡೆ ಪದ್ಧತಿ ಅದಿದೆ. ಬಟ್ ನಿಮ್ಮ ಕಡೆ ಕೆಲವ್ರು ಅಮಾವಾಸ್ಯೆಗೆ ಮಾಡ್ತಾರೆ, ಕೆಲವ್ರು ಈ ಹಬ್ಬಕ್ಕೆ ಮಾಡ್ತಾರೆ. ನಮ್ಮ ಕಡೆ ಗೌರಿ ಗಣೇಶ ಹಬ್ಬಕ್ಕೆ ಮಾಡ್ತಾರೆ. ಸೊ ನಾವು ಮಾಡ್ತಿದ್ವಿ, ಬಟ್ 2 ವರ್ಷದಿಂದ ನಾವು ಮಾಡ್ತಿಲ್ಲ. ಅಮಾವಾಸ್ಯೆಗೆ ಯಾರು ತೀರ್ಕೊಂಡಿದ್ದಾರೆ ಅವ್ರಿಗೆ ಮಾಡ್ತೀವಿ. ಬಟ್ ಈ ಸರಿ ಮಾತ್ರ ಈ ಹಬ್ಬಕ್ಕೆ ಬರೀ ದೇವ್ರಿಗೆ ಮಾತ್ರ ಮಾಡ್ತೀವಿ. ಹಾಗೆ ನಮ್ಮೂರಲ್ಲಿ ಸರ್ಕಲಲ್ಲಿ ಕೂಡ ಹುಡುಗರೆಲ್ಲ ಸೇರಿಕೊಂಡು ಊರಿಂದ ಚಂದ ವಸೂಲಿ ಮಾಡಿದ್ದು ಗಣೇಶ ಇಟ್ಟಿದ್ರು. ಸೊ ಅದಕ್ಕೆ ಕೂಡ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಪ್ರಸಾದ ತೊಗೊಂಡು ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಹಾಗೆ ಊರಲ್ಲಿ ಏನಿಲ್ಲ ಅಂದರೂ ಒಂದು 15 to 20 ತೆಂಗಿನಕಾಯಿ ಹೊಡಿಬೇಕು, ಅಷ್ಟು ದೇವ್ರುಗಳಿದೆ. ಆ ದೇವ್ರುಗಳಿಗೆಲ್ಲ ಪೂಜೆ ಮಾಡಿಕೊಂಡು ಸೊ ನಾವು ಕೂಡ ಮನೆಗೆ ಮುಗಿಸ್ಕೊಂಡು ಬಂದ್ವಿ. ಇನ್ನೂ ಅಡುಗೆ ಮಾಡಿರಲಿಲ್ಲ, ಬರೀ ಅನ್ನ ರಸ ಮಾಡಿದ್ವಿ. ಸೊ ಈ ಈ ಕಾಟನ್ ಸ್ಯಾರಿ ಹಾಕ್ಕೊಂಡು ಸಿಂಪಲಾಗಿ ನೀಟಾಗಿ ರೆಡಿಯಾಗಿದೆ. ಕಾಟನ್ ಸ್ಯಾರಿ ಯಾಕೆ ಜಾಸ್ತಿ ಪ್ರಿಫರ್ ಮಾಡ್ತೀನಿ ಅಂದರೆ ಮಗು ಇರೋದ್ರಿಂದ ಮತ್ತು ಸ್ವಲ್ಪ ಕೆಲಸ ಮಾಡೋದ್ರಿಂದ ಒಂದು ಸ್ವಲ್ಪ ನೀಟಾಗಿ ರೆಡಿ ಆದರೆ ಕಾಣಿಸಲ್ಲ, ನೀಟಾಗಿ ರೆಡಿ ಆಗಿದ್ದರೆ ಅಷ್ಟು ಕಂಫರ್ಟಬಲ್ ಆಗಿರುತ್ತೆ ಅಂತ. ಸೊ ಹಾಗೆ ಬಂದು ಅಡುಗೆ ಎಲ್ಲ ಮಾಡಿ ಕೋಸಂಬರಿ ಆಗಿರ್ಬೋದು, ಬೋಂಡ ಮಾಡಿದ್ವಿ. ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಗಣೇಶ ಹಬ್ಬನಿಗೆ ಕಡುಬು, ಮತ್ತು ಕಡುಬಿಗೆ ಹಾಲು, ಮತ್ತು ವೈಟ್ ರೈಸು, ಮತ್ತು ರಸಮು. ಸೀರಿಯಸ್ಸಾಗಿ ರಸಮ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿತ್ತು ರಸಮ್. ಅಮ್ಮ ಅಂತೂ ಸಖತ್ತಾಗಿ ಮಾಡ್ತಾರೆ. ಅಂದರೆ ಅಮ್ಮ ಎಲ್ಲ ಮಿಕ್ಸಿಗೆ ಹಾಕಿಕೊಟ್ರು, ನಾನೆಲ್ಲ ಇನ್ನು ಮಿಕ್ಕಿದ್ದೆಲ್ಲ ನಾನು ಮಾಡಿಕೊಂಡೆ. ಸೊ ಸುಮ್ಮನೆ ಇಷ್ಟೇ ಮಾಡಿದ್ದು. ಪಪ್ಪ ಜಾಸ್ತಿ ಏನೂ ಮಾಡಬೇಡಿ, ಸಿಂಪಲ್ಲಾಗಿ ಮಾಡಿ ಹೊಟ್ಟೆ ತುಂಬ ತಿನ್ಬೋದು, ಜಾಸ್ತಿ ಮಾಡಿ ಏನೂ ತಿನ್ನೋದಕ್ಕಾಗಲ್ಲ, ಏನೂ ಮಾಡಬೇಡಿ ಅಂತ ಹೇಳಿದರು. ಅದಕ್ಕೆ ಲಿಮಿಟಾಗಿ ಮಾಡಿದ್ವಿ. ಸೊ ನಮ್ಮ ಗಣಪ ಪೀಸ್ಫುಲ್ಲಾಗಿ ಕೂತ್ಕೊಂಡಿದ್ದಾನೆ. ಹಾಗೆ ಕಡುಬು ಮಾಡಿ ಬೆಳಗ್ಗೆ ಇಟ್ಟಿರಲಿಲ್ಲ. ಮತ್ತು ನಾವೆಲ್ಲನೂ ಏನು ನಾಗರಿಗೆ ಹಾಲು ಎರ್ದು ಬಂದಮೇಲೆ ನಾವೆಲ್ಲ ಈ ನಮ್ಮ ಕಡೆ ಕಡುಬು ಮಾಡೋದು. ಸೊ ಆಗ ಕಡುಬು ಮಾಡಿ ಇಟ್ಟು ನಾನು ಕೂಡ ಬೆಳಗ್ಗೆಯಿಂದ ಒಂದೊತ್ತಿರಬೇಕಿತ್ತಲ್ವ, ಸೊ ಒಂದೊತ್ತೆಲ್ಲ ಮುಗಿಸ್ಕೊಂಡೆಲ್ಲ ಆದಮೇಲೆ ಈಗ ನಾನು ಊಟ ಮಾಡೋಕ್ಕೆ 4:30 ಏನೋ ಆಗಿತ್ತು. ಸೊ ನಾನು ಕೂಡ ಊಟ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಒಂದು ವರ್ಷ ಆಗಿತ್ತು ನಮ್ಮ ಮನೇಲಿ ಕಡುಬು ಮಾಡಿ. ನನ್ನ ತಮ್ಮ ಕೂಡ ಅದೇ ಹೇಳ್ತಿದ್ದ, ಯಾಕೋ ಮಾಡಬೇಕು ಅಂತ ಅನಿಸಿಲ್ಲ. ಸೊ ಸರಿ ಅಂತ ಕಡುಬು ಮಾಡಿ ನನ್ನ ಮಗ ಸಾಯಂಕಾಲ ಹೋಗೋಕ್ಕೆ ಲೇಟಾಗುತ್ತೆ, ಹೋಮ್ವರ್ಕ್ ಲೇಟಾಗುತ್ತೆ, ಹೋಮ್ವರ್ಕ್ ಎಲ್ಲ ಮಾಡಿಬಿಡು ಇಲ್ಲೇ ಅಂತ ಹೇಳಿದೆ. ಸೊ ಅವನು ಕೂಡ ಹೋಮ್ವರ್ಕ್ ಎಲ್ಲ ಮಾಡ್ದ. ಸೊ ಹಾಗೆ ನಮ್ಮ ಮನೆ ಮುಂದೆ ಯಾವ ಥರ ಗಿಡ ಹಾಕಿದ್ದಾರೆ ಅದು ನಿಮ್ಗೆ ಆಲ್ರೆಡಿ ಒಂದು ವ್ಲಾಗಲ್ಲಿ ತೋರಿಸಿದ್ದೆ. ಸೊ ಈ ವ್ಲಾಗಲ್ಲಿ ಮನೆ ಹಿಂದೆ ಏನು ಗಿಡ ಇದೆ ಅಂತ ತೋರಿಸ್ತಿದ್ದೀನಿ ನೋಡಿ. ಇದೆಲ್ಲ ಏನೇನೋ ಎಲ್ಲೆಲ್ಲೋ ಹೋಗಿರ್ತಾರಲ್ಲ ಅಮ್ಮ, ಅದೆಲ್ಲ ಬೀಜ ತಂದು ಒಂದು ಬ್ಯಾಗಿಗೆ ಹಾಕಿದ್ದಾರೆ. ಇದೆಲ್ಲ ಗಿಡ ಬಂದಮೇಲೆ ಬ್ಯಾಗಿಂದ ತೆಗೆದು ನೆಲಕ್ಕೆ ಹಾಕ್ತಾರೆ. ಸೊ ಇಲ್ಲಿ ಬದನೆಕಾಯಿ ಗಿಡ ಹಾಕ್ಕೊಂಡಿದ್ದಾರೆ ಅಮ್ಮ. ಹಾಗೆ ಕರಿಬೇವು ಇದೆ, ಶುಂಠಿ ಅನಿಸುತ್ತೆ ಇದು, ಶುಂಠಿ ಇದೆ ನೋಡಿ. ಕರಿಬೇವಿದು ಮರ ಎಲ್ಲ ಆ ಕಡೆ ದಾಳಿಂಬೆ ತೋಟ ಇರೋದ್ರಿಂದ ಔಷಧಿ ಹೊಡೆದೆಲ್ಲ ಹೋಗ್ಬಿಟ್ಟಿದೆ, ಈ ಕೆಳಗಡೆ ಚಿಗುರು ಬರ್ತಿದೆ. ಹಾಗೆ ಇದು ಗೆಣಸು, ನಮ್ಮ ಮನೆ ಹತ್ರ ಯಾವುದಿದ್ರು ಯಾವುದಿಲ್ಲ, ಈ ಗೆಣಸು ಮಾತ್ರ ಕಂಪಲ್ಸರಿ ಇರುತ್ತೆ ನೋಡಿ. ಇದೆಲ್ಲ ಈ ಕಡೆ ಎಲ್ಲ ಅಮ್ಮ ಸುಗಂಧ ಹಾಕ್ಕೊಂಡಿದ್ದಾರೆ. ಬೆಳಗ್ಗೆ ಆ್ಯಕ್ಚುಲಿ ಬಿಟ್ಟಿತ್ತು, ನಾನೆಲ್ಲ ಕಿತ್ಕೊಂಡು ಹೋಗಿ ಗಣೇಶ ಹತ್ರ ಇಟ್ಟಿದ್ದೆ ನೋಡಿ. ಇಲ್ಲೆಲ್ಲ ಸುಗಂಧ ಹಾಕಿ ಒಂದು ಎರಡು ಗಿಡದಿಂದ ಅಮ್ಮ ಇಷ್ಟು ಗಿಡಗಳು ಮಾಡ್ಕೊಂಡಿದ್ದಾರೆ. ಸೊ ಹಾಗೆ ಇದು ಹಿಂದೆ ದಾಳಿಂಬೆ ತೋಟ. ಈಗ ಆ್ಯಕ್ಚುಲಿ ಕಾಯಿ ಕಟ್ ಮಾಡಬೇಕು, ಒಂದು 2 ಡೇಸಲ್ಲೆಲ್ಲ ಕಾಯಿ ಕಿತ್ಕೊಂಡು ಹೋಗ್ತಾರೆ. ಸೊ ಹಾಗೆ ಎಲ್ಲ ಚೇಪೆಕಾಯಿ ಒಂದು ಮರ ಯಾವುದೋ ಮಿಸ್ಸಾಗಿ ಬಂದುಬಿಟ್ಟಿದೆ ಅನಿಸುತ್ತಿದ್ದು.
ಅದು ಕೂಡ ಹಣ್ಣಾಗಿದೆ, ಯಾರೂ ನೋಡಿಲ್ಲ ಅನಿಸುತ್ತೆ. ನೋಡಿದರೆ ಹಬ್ಬಕ್ಕೆಲ್ಲ ಕಿತ್ಕೊಂಡು ಹೋಗ್ತಿದ್ರು. ಸೊ ನಾಳೆ ಎಲ್ಲ ದಾಳಿಂಬೆ ಕಟ್ ಮಾಡ್ತಾರೆ ಈ ತೋಟದಲ್ಲಿ. ಸೊ ನಮ್ಮದು ಕೂಡ ಇಲ್ಲಿ ಘಾಟಿಗೆ ಹೋಗೋ ರೋಡಲ್ಲಿದೆ, ಅದು ಕಟ್ ಮಾಡಬೇಕು. ಸೊ ಅದಕ್ಕೂ ಇನ್ನೂ 2 ಮಂತ್ಸ್ ಟೈಮ್ ಇದೆ, ಇನ್ನೂ ಸ್ವಲ್ಪ ಇಳುವರಿ ಬರಬೇಕಂತೆ. ಸೊ ಅದು ಬಂದಮೇಲೆ ನಮ್ಮದು ಕೂಡ ಕಟ್ ಮಾಡ್ತಾರೆ. ಸೊ ಹಾಗೆ ನಾವೆಲ್ಲ ಮುಗಿಸ್ಕೊಂಡು ಹಾಗೆ ವಾಪಸ್ ಬರಬೇಕಿತ್ತು. ವಾಪಸ್ ಅಂತಂದರೆ ಬೆಳಗ್ಗೆ ಸ್ಕೂಲ್ ಇತ್ತಲ್ವ, ಸೊ ಅದನ್ನು ಸ್ಕೂಲ್ ಸ್ಕಿಪ್ ಮಾಡೋ ಹಾಗಿರಲಿಲ್ಲ. ಆಲ್ರೆಡಿ ಹುಷಾರಿಲ್ಲ ಅಂತ 2 ಡೇಸ್ ಲೀವ್ ಹಾಕಿದ್ದ. ಸೊ ಅದಕ್ಕೆ ಕಂಪಲ್ಸರಿ ಬಂದ್ವಿ. ಪಪ್ಪನಿಗೆ ಕಳ್ಸೋದಕ್ಕೆ ಇಷ್ಟ ಇಲ್ಲ, ಸಂಡೇವರೆಗೂ ಇದ್ಬಿಡು, ನಾನ್ ವೆಜ್ ಮಾಡಿ ತಿನ್ಕೊಂಡು ಹೋಗೋಣ, ತುಂಬ ದಿನ ಆಗಿತ್ತಲ್ಲ ಅಂತಲೇ ಹೇಳ್ತಿದ್ರು. ಇನ್ನು ಸಂಡೇವರೆಗೂ ಅಂದರೆ ಅಗೇನ್ 2 ಡೇಸ್ ಲೀವ್ ಆಗುತ್ತೆ. ಇಲ್ಲ ಪಪ್ಪ, ಸಂಡೇ ಅಲ್ಲಿಗೆ ಬಂದುಬಿಡಿ, ಅಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ಸೊ ಅಲ್ಲೇ ಎಲ್ಲ ಊಟ ಮಾಡ್ಕೊಂಡು ಬಂದಿರೋದ್ರಿಂದ ಸೊ ಇಲ್ಲೇನು ಮಾಡೋಷ್ಟಿರಲಿಲ್ಲ. ಸೊ ಮಗುಗೇನಾದರೂ ಒಂದು ಸ್ವಲ್ಪ ಅವ್ನಿಗೆ ಹೊಟ್ಟೆ ಹಸಿದ್ರೆ ಏನಾದರೂ ಮಾಡಿ ತಿನ್ನಿಸಿ, ಸೊ ನಾವು ಹಾಗೆ ಮಲ್ಕೊಳ್ಳೋದು. ಬೆಳಗ್ಗೆ 5:30 6ಗೇನೋ ಎದ್ದಿದ್ದು ನಾನು. ಸೊ ಸರಿಯಾಗಿ ನಿದ್ದೆನೂ ಇಲ್ಲ, ಸರಿಯಾಗಿ ಊಟ ಇರಲಿಲ್ಲ. 4 ಗಂಟೆಗೆ ತಿಂದು ಸುಸ್ತಾಗಿ ಹೋಗಿತ್ತು. ಸೊ ಇವಾಗ ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ರೆ ಸಾಕಾಗ್ಬಿಡುತ್ತೆ. ಬೆಳಗ್ಗೆ ಮತ್ತೆ ಹಾಗೇ ನನ್ನ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಅವನಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಹಾಗೆ ನನ್ನ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಓ, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಓ, ಇದೇ ಥರ ಸಪೋರ್ಟ್ ಮಾಡ್ತಾರೆ. ಇನ್ನಷ್ಟು ವ್ಲಾಗ್ಸ್ನ ಮಾಡೋಕ್ಕೆ ನನಗೂ ಒಂದು ಸ್ವಲ್ಪ ಬೂಸ್ಟಪ್ ಥರ ಆಗುತ್ತೆ. So thank you, thank you so much. ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ. Thank you.